ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಒಂದು ರೀತಿ ಬೇಸರದ ಸಂಗತಿ ಆದರೂ ಸಹ ಮೇಡಮ್ ಅವ್ರು ಹೇಳಿದಾಗೆ ಒಪ್ಕೊಳ್ಬೇಕಾದಂಥ ಒಂದು ನೈಜ ಘಟನೆ ಮತ್ತು ನೈಜ ಸ್ಥಿತಿ ಇದು. ಯಾಕೆಂದರೆ ನಾವು ಸಹ ಆಗಲೇ ನಾಲ್ಕು ಮೂರು ನಾಲ್ಕು ಟ್ರಾನ್ಸ್ಫರ್ಗಳನ್ನು ನೋಡಿದ್ದೀನಿ. ಮೇಡಮ್ ಅವ್ರದ್ದು ಇದು ಫಸ್ಟ್ ಸೆಕೆಂಡ್ ಟ್ರಾನ್ಸ್ಫರು. ನಾನು ಬರೋಕ್ಕೆ ಮುಂಚೆನೇ ಇಲ್ಲಿ ಕೆಲಸ ಮಾಡ್ತಿದ್ರಿಂದ ನನ್ನ ಸೀನಿಯರ್ ಅವರು ಹೆಚ್ಚು ಕಡಿಮೆ ಈ ಬಾರ್ಗೆ ಆನಂತರ ಅವ್ರು ಬಂದರು. ಅವಾಗ ನಾವು ಎ ಬಿ ಸಿ ಅಂತ ಇದ್ವಿ, ಅರುಣ್ ಕುಮಾರ್, ಬಸವರಾಜ್ ಸ್ವಾಮಿ ಆ್ಯಂಡ್ ಚೈತ್ರಾ ಕುಲಕರ್ಣಿ. ಈಗ ಎಸ್ ಸೇರ್ಕೊಂಡಿದ್ದಾರೆ. ಒಂದು ರೀತಿ ಸಹೋದರಿ ಭಾವದಲ್ಲಿ ನಾನು ಅವರು ಸಹ ಒಡನಾಟ ತುಂಬ ಚೆನ್ನಾಗಿತ್ತು. ಯಾಕೆಂದರೆ ಫಸ್ಟ್ ಟೈಮ್ ನಾನು ಹೇಳಿದ್ದೆ, ನಾನು ಬಂದು ಈ ಬಾರ್ ಬಂದಾಗಲೂ ಸಹ ನನ್ನ ತಂಗಿ ಸ್ಥಾನವನ್ನು ಪೂರ್ಣಗೊಳಿಸಿದಂಥ ಒಬ್ಬ ವ್ಯಕ್ತಿ ಅಂತಂದರೆ ಕುಲಕರ್ಣಿ ಮೇಡಮ್ ಅವರು. ನಮ್ಮ ಜೊತೆ ತುಂಬ ಆತ್ಮೀಯವಾಗಿ ಇದ್ದಂತಹ ವ್ಯಕ್ತಿ. ಹಾಗೆಯೇ ಎಲ್ಲ ಕಾರ್ಯಕ್ರಮಗಳಲ್ಲೂ ಸಹ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಹಾಗೆ ಎಲ್ಲ ಕೆಲಸಗಳಲ್ಲೂ, ಅದು ಲೋಕ ಅದಾಲತ್ ಆಗಿರ್ಬೋದು, ಪ್ರೋಗ್ರಾಮ್ಸ್ಗಳಾಗಿರ್ಬೋದು, ಮೀಟಿಂಗ್ಗಳಾಗಿರ್ಬೋದು, ಮತ್ತು ನಮ್ಮ ಲೋಕ ಅದಾಲತ್ ಎಲ್ಲ ಲೀಗಲ್ ಏಡ್ ಪ್ರೋಗ್ರಾಮ್ಸ್ ಆಗಲಿ, ಎಲ್ಲ ಕೆಲಸಗಳಲ್ಲೂ ಅವರು ನಮ್ಮ ಜೊತೆಗೆ ಕೈ ಜೋಡಿಸ್ಕೊಂಡು ತುಂಬಾ ಆತ್ಮೀಯರಾಗಿ ಮತ್ತು ಉತ್ಸುಕತೆಯನ್ನು ಕೆಲಸವನ್ನು ನಿರ್ವಹಿಸಿದಂಥವ್ರು.
ಅವರು ಕೇಳದೇ ಇರೋ ಜಾಗಕ್ಕೆ ಟ್ರಾನ್ಸ್ಫರ್ ಆಗಿರೋದು ಭಾಳ ಬೇಜಾರು. ಅದು ಗೋಕಾಕ್, ಬೆಳಗಾವಿ ಜಿಲ್ಲೆ ಅಂತೆ. ನನಗೆ ಗೊತ್ತಿಲ್ಲ ಅದು ಏರಿಯಾ ಏನು ಎತ್ತ ಅಂತೇಳಿ. ಯಾಕೆ ನನಗೆ ನಾರ್ತ್ ಕರ್ನಾಟಕದಲ್ಲಿ ನಾನು ಬರೀ ಒಂದು ಚಿತ್ರದುರ್ಗ ಒಂದು ನೋಡಿರೋದು ಬಿಟ್ಟರೆ, ಮೊನ್ನೆ ಮೊನ್ನೆ ಧಾರವಾಡ ಬಸ್ಸಲ್ಲಿ ಹೋಗಿ ವಾಪಸ್ ಬಂದಿದ್ದೀನಿ. ಬಿಟ್ಟರೆ ಆ ಕಡೆ ಏರಿಯಾನೇ ನನಗೆ ಗೊತ್ತಿಲ್ಲ, ಬರೀ ಟಿ ವಿ ಮೊಬೈಲಲ್ಲಿ ನೋಡಿರೋದ್ರಿಂದ. ಆದರೂ ಅವರು ಉತ್ತರ ಕರ್ನಾಟಕ ಭಾಗದವರು ಮತ್ತು ಹತ್ರದೇ ಆಗಿರೋದ್ರಿಂದ ಅವರಿಗೆ ಮಾಹಿತಿ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಇದು ಸರ್ಕಾರಿ ಕೆಲಸ ಆಗಿರೋದ್ರಿಂದ ನಾವು ನಮ್ಮ ಕರ್ತವ್ಯಗಳಲ್ಲಿ ಎಲ್ಲೋದ್ರೂ ಅಲ್ಲಿಗೆ ಅಡ್ಜಸ್ಟ್ ಮಾಡಿಕೊಂಡು ಹೋಗಲೇಬೇಕಾಗ್ತದೆ. ಅವ್ರ ಗೋಕಾಕ್ ಸ್ಥಳ ಒಳ್ಳೆ, ಮತ್ತು ಇಲ್ಲಿಯ ಬಾರ್ನ ನಿಮ್ಮ ಏನು ಈ ಇಷ್ಟೊತ್ತವರೆಗೂ ಮಾತಾಡಿದ್ರಿ, ಶಾಂತ ಶಾಂತ ರೀತಿಯಾಗಿ ವರ್ತಿಸ್ತಾ ಇದ್ರಿ ಮತ್ತು ತಾಳ್ಮೆ ಜಾಸ್ತಿ ಇತ್ತು ಅಂತ. ಅದೇ ಒಂದು ಸ್ವಭಾವ ಮುಂದುವರಿಲಿ, ಹಾಗೆ ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಅಂತ ಹೇಳ್ತಾ.
ಕಿಂಚಿತ್ತೂ ಅನಿಸ್ತಾ ಇಲ್ಲ ನನಗೆ ಇಲ್ಲಿಂದ ಹೋಗಬೇಕು ಅಂತ ಹೇಳಿ. ಬರೋ ದಿವಸ, ಫಸ್ಟ್ ಇಲ್ಲಿ ಜಾಯಿನ್ ಆಗೋ ದಿವಸ ಅನಿಸ್ತಿತ್ತು, ಅಯ್ಯೋ ಹೊಸಕೋಟೆನ, ಎಲ್ಲ ಏನೋ ಸ್ವಲ್ಪ ಪ್ರೀ ನೋಷನ್ಸ್ಗಳು ತುಂಬಿಟ್ಟಿದ್ರು ಅಂತ ಹೇಳಿ. ಬಟ್ ಈಗ ನನ್ನ ಮನಸ್ಸಲ್ಲಿ ಯಾರಾದರೂ ಕೇಳಿದರೆ ಪ್ಲೀಸ್ ಪ್ರಿಫರ್ ಹೊಸಕೋಟೆ ಅನ್ನುವಷ್ಟು ನನಗೆ ತುಂಬ ಖುಷಿ ಆಗಿದೆ. ಮೊದಲನೇದಾಗಿ ಇಲ್ಲಿ ನನಗೆ ಈ ಸಮಾರಂಭವನ್ನು ಆಯೋಜನೆ ಮಾಡಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ನೀವೆಲ್ಲ ಹೇಳ್ತಾ ಇದ್ರಿ, ಅದು ನೀವೆಲ್ಲ ಇಷ್ಟರವರೆಗೂ ನನ್ನ ಬಗ್ಗೆ ಏನು ಒಳ್ಳೆಯದು ಮಾತು ಹೇಳಿದ್ದೀರಿ, ಇಷ್ಟು ನನ್ನ ತಂದೆ ತಾಯಿಗೆ ಮತ್ತು ನನ್ನ ದೇವ್ರಿಗೆ ಸಲ್ಬೇಕು. ನಾನು ನಂದೇನೂ ಇಲ್ಲ ಇದು. ಅದು ನಿಮ್ಗೆ ನಿಮ್ಮ ದೊಡ್ಡ ಗುಣ, ನನ್ನನ್ನು ನೀವು ಸ್ವೀಕರಿಸಿದ್ದೀರಿ. ಮತ್ತು ಇದೇ ಒಂದು ವೇದಿಕೆಯನ್ನು ಉಪಯೋಗ ಉಪಯೋಗಿಸ್ಕೊಂಡು ನಾನು ಸಾರಿ ಕೂಡ ಕೇಳ್ತೀನಿ, ಲೇಟಾಗಿ ಫೈಲ್ ಕಳಿಸ್ಕೊಡೋದಕ್ಕೆ, ಲೇಟ್ ಕರೆಕ್ಷನ್ ಫೈಲ್ ಕಳಿಸಿದ್ದಕ್ಕೆ. ಅಲ್ಲಿ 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 ನನಗೆ ನನ್ನ ಮನಸ್ಸಲ್ಲಿ ಆ ಒಂದು ಭಾವನೆ, ಇದು ತಪ್ಪಿತಸ್ಥರ ಭಾವನೆ ತುಂಬ ತುಂಬಿಕೊಂಡಿದೆ. ಅದ್ರ ಆ ವಿಷಯವಾಗಿ ತುಂಬ ಲೇಟ್ ಮಾಡಿ ಕೊಡ್ತಾ ಇದ್ದೆ ಅಂತ ಹೇಳಿ ಕರೆಕ್ಷನ್ ಫೈಲ್ಸು, ಡ್ಯೂ ಟು ಅಂದರೆ ಪ್ರೆಷರ್ ಜಾಸ್ತಿ ಇತ್ತು ಅಂತ ಹೇಳಿ, ಟೈಮ್ ಸಾಲ್ತಿರ್ಲಿಲ್ಲ ಅಂತ. ಬಟ್ ಅಪಾರ್ಟ್ ಫ್ರಮ್ that, ನನಗೆ ಇಲ್ಲಿ ಬಂದಾಗ ಎಷ್ಟೋ ಸೀನಿಯರ್ ಏಜೆಂಟ್ ಸರ್ ಹೇಳಿದರು, ಮತ್ತು ಈ ಸಿ ಎನ್ ಎನ್ ಅವರು, ಎನ್ ಜಿ ಪಿ ಅವರು, ಎಚ್ ಆರ್ ಅವರು, ಹಾಗೆ ಎಲ್ಲ ಎಂ ಬಿ ಎಸ್ ಅವರು, ಮತ್ತು ಇವರು ರಮೇಶ್ ಅವರು, ತುಂಬ ಜನ ಸೀನಿಯರ್ಸ್ ಇದ್ದೀರಿ ಎಲ್ಲರೂ, ಸುಬ್ರಹ್ಮಣ್ಯ ಸರ್. ಸೊ ನಿಮ್ಮನ್ನೆಲ್ಲ ನೋಡಿದಾಗ ನೀವೆಲ್ಲ ಸೀನಿಯರ್ಸ್, ಎಮ್ ಆರ್ ಅವರು, ಇವರು ಕ್ರಿಮಿನಲ್ ಅಂತ ಬಂದರೆ ಸಮ್ ಸಮ್ ಅಡ್ವೊಕೇಟ್ಸ್ ತಲೆಯಲ್ಲಿ ಬಂದ್ಬಿಡ್ತಾರೆ, ಈ ಥರ ಸ್ಪೆಷಲೈಸೇಷನ್ ಇರೋ ಥರ ಅಂತ ಎಲ್ಲನೂ. ಮತ್ತು ಕೆ ಎನ್ ಎಸ್ ಅವರು, ತುಂಬ ಜನ ಇದ್ದೀರಿ. ನಿಮ್ಮ ಎಲ್ಲರದ್ದು ನಂಗೆ ಈಗ ಕಣ್ಣು ಮುಚ್ಚಿದ್ರೆ ನಿಮ್ಮ ನೀವು ಜಸ್ಟ್ ಸೌಂಡ್ ಮಾಡಿದರೆ ನೀವು ನೀವು ಅಂತ ಹೇಳುವಷ್ಟು ನಿಮ್ಮ ಜೊತೆ ನನಗೆ ಆತ್ಮೀಯತೆ ಬೆಳೆದಿದೆ. ಮತ್ತು ಲಲಿತಾ ಕೂಡ ಹಾಗೆ. ಮತ್ತು ಇಲ್ಲಿ ಲೇಡಿ ಅಡ್ವೊಕೇಟ್ಸ್ ಅಂತಂದರೆ ಲಿಟ್ರಲಿ ನನಗೆ ತುಂಬ ಖುಷಿ ಆಗುತ್ತೆ. ತುಂಬ ಧೈರ್ಯವಾಗಿ ಎಲ್ಲರೂ ನೀವು ಕೇಸ್ ನಡ್ಸೋದು ನೋಡಿ, ನೀವು ನೋಡಿ ನಾನು ಅಲ್ಲಿದ್ದರೆ ನಾನು ಈ ಥರ ನಡೆಸ್ಬೇಕಿತ್ತಲ್ಲ ಅಡ್ವೊಕೇಟ್ ಆದಾಗ, ಮಿಸ್ ಮಾಡ್ಕೊಂಡಲ್ಲ ಅನ್ನೋ ಒಂದು ಭಾವನೆ ಬರುತ್ತೆ. ಎಲ್ಲ ಈಗ ಮೂರು ಜನ ಅನಿತಾಗಳಿದ್ದಾರೆ ಸೀನಿಯರ್ಸ್ ಇದರಲ್ಲಿ. ಮತ್ತು ಈಗ ತಮ್ಮ ನನ್ನ ಅನಿಸಿಕೆ ಹೇಳಿದವರು ಎಲ್ಲರೂ ಕೂಡ ತುಂಬಾ ಖುಷಿ ಆಗುತ್ತೆ ನೋಡಿ. ಮತ್ತು ಇಲ್ಲಿ ಕಿರಿಯ ವಕೀಲರು, ನಾನು ಆಗಲೇ ಹೇಳ್ದಂಗೆ ನನಗೆ ಕಿರಿಯರು ಅಂತ ಅನಿಸ್ಲಿಲ್ಲ. Because ನೀವು ಹಾಕೋ ಎಫರ್ಟ್ಗಳನ್ನು ನೋಡಿ, ನಿಮ್ಮ ಹತ್ರ ಇರೋ ನಾಲೆಜನ್ನು ನೋಡಿ ನನಗೆ ಆ ಆ ಭಾವನೆನೇ ಬರಲಿಲ್ಲ. ನಾನು because ನನ್ನನ್ನು ನಾನು ಕಿರಿಯ ವಕೀಲ ಅಂತ ಹೇಳ್ಕೊತೀನಿ, because ಆ ಟೈಮಲ್ಲಿ ನನಗೆ ನಿಮ್ಮಷ್ಟು ಜ್ಞಾನ ಲಿಟ್ರಲಿ ಇರಲಿಲ್ಲ ನನಗೆ. ಬಟ್ ಎಚ್ ಸರ್ ಹೇಳ್ದಂಗೆ ಆಮ್, ಇಲ್ಲಿ ಬಂದು ನ್ಯಾಯಾಧೀಶ ಆದ್ಮೇಲೆ ನಂಗೆ ಇದ್ರಲ್ಲಿ ಕ್ರಿಮಿನಲ್ ಪ್ರಾಕ್ಟೀಸೇ ಇರಲಿಲ್ಲ, ಒಂದು ಇ ಪಿ ಗೊತ್ತಿರಲಿಲ್ಲ, ಬೇಲ್ ಅಪ್ಲಿಕೇಶನ್ ಗೊತ್ತಿರಲಿಲ್ಲ, ಏನು ಗೊತ್ತಿರಲಿಲ್ಲ. ತಾವು ಹೇಳಿದ ನನಗೆ ಫಸ್ಟ್ ಫೇಸ್ ಆಫ್ ಟ್ರೈನಿಂಗ್ ಅಲ್ಲಿ ಅನಿಸ್ತು, ನನ್ಗೆ ಇನ್ನೊಂದ್ ಸ್ವಲ್ಪ ಅನುಭವ ಆದ್ಮೇಲೆ ನಾನು ಜಡ್ಜ್ ಆಗಿದ್ರೆ ಒಳ್ಳೇದಾಗ್ತಿತ್ತಲ್ಲ ಅಂತ ಅನಿಸ್ತು. ಬಟ್ ಆ ಬೆಂಚ್ ಮೇಲೆ ಅಲ್ಲಿ ಕೂತ್ ಮೇಲೆ, ಆ, ಅಲ್ಲಿ ಮೂರು ವರ್ಷ ಬೆಳಗಾಮಲ್ಲಿ ಪ್ರಾಕ್ಟೀಸ್ ಮಾಡಿ, ಸಾರಿ, ಅಲ್ಲಿ ಕೆಲಸ ಮಾಡಿ ಇಲ್ಲಿ ಬಂದ್ಮೇಲೆ ಆ ಒಂದು ಕಾನ್ಫಿಡೆನ್ಸ್ ತಗೊಂಡ್ ಬಂದು ಮೂರು ವರ್ಷ ಕ್ರಿಮಿನಲ್ ಕೋರ್ಟ್ ಅಲ್ಲಿ ನಿಭಾಯಿಸಿದ್ದು ಅಂದ್ರೆ ನೀವೆಲ್ಲ ಕಲ್ಸ್ಕೊಟ್ಟಿದ್ದೆ, ನಾನು ಕಲ್ತಿದ್ದೆ ಅಷ್ಟೇನೆ. ಅಲ್ಲಿ ಕೂತ್ಕೊಂಡು ಹೇಳಿಕ್ ಆಗಲ್ಲ ಅಂತ ಅಷ್ಟೇ ನಾನು ಹೇಳಿರಲ್ಲ, ಬಟ್ ಕಲ್ಸಿರೋರೆಲ್ಲ ನಿಮ್ಮಿಂದ ನಾವು ಕಲ್ತ್ಬಿಟ್ಟು ಮಾಡಿರೋ ಕೆಲಸಗಳನ್ನೇ ಇಲ್ಲಿ. ಮತ್ತೆ ಎಷ್ಟೋ ಸೀನಿಯರ್ಸ್ಗಳು ಬಂದಾಗ ಆ, ನೀವೆಲ್ಲ ಆರ್ಗ್ಯುಮೆಂಟ್ ಮಾಡ್ತಿದ್ದಿದ್ದು, ಆ ಒಂದು ಶೈಲಿಗಳು, ಮತ್ತೆ ನಮಗೆ ಕೋಆಪರೇಟ್ ಮಾಡಿ ಯಾವ ರೀತಿಯಾಗಿ ಡಿಸಿಷನ್ಸ್ ಕೊಡ್ತಾ ಇದ್ದಿದ್ದು, ಮತ್ತೆ ಒಬ್ರಿಗೊಬ್ರು ಡಿಫೆಂಡ್ ಮಾಡ್ಕೋತಾ ಇದ್ದಿದ್ದು ಮಾತ್ರ ಎಂದೂ ಮರೆಯಲ್ಲ. ಆ ಥರ ನಾನು ಪ್ರಾಕ್ಟೀಸ್ ಮಾಡುವಾಗ ನೋಡಿಲ್ಲ. ಇಲ್ಲಿ ನನ್ ನಮ್ಮ ಕಕ್ಷಿದಾರನ ನಾವು ಯಾವ ರೀತಿ ಡಿಫೆಂಡ್ ಮಾಡ್ಕೋಬೇಕು ಅನ್ನೋದನ್ನ ನೀವೆಲ್ಲ ಆ, ಅದು ಬಹಳ ಅಡ್ಮೈರೇಬಲ್. ಮತ್ತೆ ಎಷ್ಟು ನಾನು ಅನ್ಕೋತಾ ಇದ್ದೆ ಫಸ್ಟ್ ಜಡ್ಜ್ ಆಗೋ ಮುಂಚೆ, ಆ, ಅಲ್ಲಿ ಮೇಲೆ ಕೂತಾಗ ಇವ್ರೇನ್ ಆರಾಮಾಗಿ ಕೂರ್ತಾರೆ, ಬರ್ತಾರೆ, ಹನ್ನೊಂದರಿಂದ ಎರಡು ಗಂಟೆ ಕೂರ್ತಾರೆ, ಅವ್ರ ಶೀಟ್ ಬರೀತಾರೆ, ಹೋಗ್ಬಿಡ್ತಾರೆ ಅಂತ. ಬಟ್ ಹೋದ್ಮೇಲೆ ಏನ್ ಕೆಲಸ ಮಾಡ್ತಾರೆ ಅಂತ ಇಲ್ಲಿ. ಆಮ್, ಆಮೇಲೆ ಅಲ್ಲಿ ಕೂತಾಗ ಇವ್ರೇನು ಅಡ್ವೊಕೇಟ್ಸ್ ಬರ್ತಾರೆ, ಅವ್ರಿಗೆ ಟೈಮ್ ಸಿಗುತ್ತೆ, ಆರಾಮಾಗಿ ಪ್ರಿಪೇರ್ ಆಗ್ತಾರೆ, ಬರ್ತಾರೆ ಅಂತ ಹೇಳಿ. ಬಟ್ ಈ ಸಮಯದಲ್ಲಿ ನಾನು ಸ್ಟಾರ್ಟಿಂಗ್ ಬಂದಾಗ ಎ ಜಿ ಎನ್ ಒಂದು ಕ್ರಾಸ್ ಅಲ್ಲಿ ಮಾಡ್ತಾ ಇದ್ರು, ಯಾರೋ ಅವ್ರಿಗೆ ಆ, ಇದು ಇದು ಮಾಡಿ ಸ್ಟಾಪ್ ಮಾಡಿದ್ರು. ಮೇಡಮ್, ಇದು ಸ್ವಾಮಿ, ನಾವು ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ಓದ್ಕೊಂಡು ಬಂದಿರ್ತೀವಿ, ನಮ್ಗೆ ಬಿಡ್ಲಿಲ್ಲ ಅಂದ್ರೆ ಹೆಂಗ್ ಮಾಡಿ? So that time I thought, no, ನಾವೇನು ಅಲ್ಲ, ನೀವೆಲ್ಲ ಅಷ್ಟು ಎಫರ್ಟ್ ಹಾಕಿ ಪ್ರಿಪೇರ್ ಆಗಿ ಬಂದ್ರೆ ನಮಗೆ ಒಂದ್ ಏನೋ ಒಂದು ಮಟೀರಿಯಲ್ ಸಿಗುತ್ತೆ, ನಮ್ಮ ಒಂದು ಜಜ್ಮೆಂಟ್ ಆರ್ಡರ್ಗಳನ್ನ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಗೊತ್ತಾಯ್ತು. ಸೊ ಹಾಗಾಗಿ ನೀವು ಹಾಕೋ ಒಂದು ಸ್ವಲ್ಪ ನಿಮಗೆ ಲೆಜರ್ ಸಿಗ್ಬೋದಷ್ಟೇ, ಸಮ್ ಟೈಮ್ ಸಿಗ್ಬೋದಷ್ಟೇ, ಅದ್ ಬಿಟ್ಟರೆ ನೀವು ಕೂಡ ಹಾಕೋ ಎಫರ್ಟ್ಗಳು ಎಷ್ಟೋ ಕಕ್ಷಿದಾರಗಳಿಗೆ ಅವರ ಜೀವನಕ್ಕೆ ಎಷ್ಟೋ ಆ, ಅದು ಇದು ಕೊಡುತ್ತೆ. ಆ, ಮತ್ತೆ ಇಲ್ಲಿರೋ ಆ, ಕಿರಿಯ ಆ, ವಕೀಲರಿಗೆ ಮತ್ತೆ ಆ, ಇನ್ನು ಸೆವೆನ್ ಇಯರ್ಸ್ ಪ್ರಾಕ್ಟೀಸ್ ಆದ್ಮೇಲೆ ಇರೋ ಎಲ್ಲ ವಕೀಲರುಗಳಿಗೂ ಸಹ ಡಿಸ್ಟ್ರಿಕ್ಟ್ ಜಡ್ಜಸ್ ಆಗಲಿ ಅಂತ ಹೇಳ್ತೀನಿ. ಮತ್ತೆ ಸಿವಿಲ್ ಜಡ್ಜಸ್ ಎಕ್ಸಾಮ್ ಬರೆಯೋ ಎಲಿಜಿಬಿಲಿಟಿ ಇರೋ ಎಲ್ಲ ವಕೀಲರಿಗೂ ಬರೀರಿ. It is very secure, very secure ಆಗಿರುವಂಥದ್ದು. ಮತ್ತೆ ಆ, ನಾನು ಒಂದಿಷ್ಟು ಮಟೀರಿಯಲ್ಸ್ ಸರ್ ಸರ್ ಹತ್ರ ಕೊಟ್ಟು ಹೋಗಿರ್ತೀನಿ ನಿಮ್ಮ ಅಸೋಸಿಯೇಷನ್ ಅಲ್ಲಿ, ತಗೊಳ್ಳಿ, ಯೂಸ್ ಮಾಡ್ಕೊಳ್ಳಿ, ಓದಿ. ಮತ್ತೆ ಎಲ್ಲರೂ ಜಡ್ಜಸ್ ಆಗ್ಬೋದು. ಆಮೇಲೆ because ನಾನು ಅದು ಮುಕ್ತ ಮನಸ್ಸಿಂದ ಹೇಳ್ತೀನಿ, ಬೇರೆ ಯಾವ ಜಾಬ್ಗಳ ಬಗ್ಗೆ ನನಗೆ ಗೊತ್ತಿಲ್ಲ. This is very clear job, you can easy. ನೀವು ಎಫರ್ಟ್ ಆಗಿ ಟ್ರೈ ಮಾಡಿದ್ರೆ ಆರಾಮಾಗಿ ಬರ್ಬೋದು, ಆರಾಮಾಗಿ ಮಾಡ್ಬೋದು. ಯಾವುದೇ ರೀತಿ ಬೇರೆ ನೋಷನ್ಸೇ ಬೇಡ, ನಿಮ್ಮ ಸ್ವಂತ ಎಫರ್ಟಿಂದ ವಿದ್ಯೆಯಿಂದ ಮಾತ್ರ ಬರ್ಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ನಾನು ನಾಲ್ಕು ಅಟೆಂಪ್ಟ್ ಮಾಡಿದೆ. ಮಾಡಲ್ಲ. ಮೊನ್ನೆ ಊಟ ಎಲ್ಲ ಹಾಕ್ಸಿದ್ ನೋಡ್ಬಿಟ್ಟೆ, ನಾವು ಒಂದು ಎಂಬತ್ತು ಜನ ನೋಡಿದ್ವಲ್ಲ, ಅಷ್ಟು ಜನದಷ್ಟೇ ಮಾಡಿ ಮದುವೆ ನೋಡಿ ಏನೇನು ಜನಕ್ಕೆ ಊಟ ಹಾಕ್ಸಿ, ಮತ್ತೆ ಊಟ ಅಂತ ಅಲ್ಲ, ಒಟ್ಟಾರೆ ಎಲ್ಲರೂ ಸೇರಿ ಮಾಡ್ತೀವಲ್ಲ, that is important. ಆ ಯೂನಿಟಿ ಇರೋದು ನನಗೆ ತುಂಬ ಖುಷಿ ಅನಿಸುತ್ತೆ ಇಲ್ಲಿ. ಮತ್ತೆ ನಿಮಗೆ ನನ್ನಿಂದ ಹಂಡ್ರೆಡ್ ಪರ್ಸೆಂಟ್ ಒಂದಿಲ್ಲ ಒಂದು ವಿಷಯಕ್ಕೆ ಬೇಜಾರು ಆಗೇ ಆಗಿರುತ್ತೆ, ಕ್ಷಮೆ ಇರಲಿ. ಆಮೇಲೆ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ಮುಂದೆ ಹೋಗೋ ಪ್ಲೇಸಲ್ಲೂ ನಿಮ್ಮ ಥರನೇ ನನಗೆ ನೀವೆಲ್ಲ.
ಕೊಟ್ಟ ಸಹಕಾರ ಥರನೇ ಸಹಕಾರ ಸಿಕ್ಕಿ, ಆ, ಅಲ್ಲೂ ಕೂಡ ನಿಮ್ಮ ಆಶೀರ್ವಾದದಿಂದ ನಾನು ಎಷ್ಟಾಗುತ್ತೋ ಅಷ್ಟು ನನ್ನ ಮ್ಯಾಕ್ಸಿಮಮ್ ಎಫರ್ಟ್ ಹಾಕಿ ಒಳ್ಳೆ ಕೆಲಸ ಮಾಡ್ತೀನಿ ಅಂತ ನಿಮಗೆ ಹೇಳ್ತಾ, ನನಗೆ ಹಾರೈಸಿದಂಥ, ಆಶೀರ್ವದಿಸಿದ ಎಲ್ರಿಗೂ ನನ್ನ ಧನ್ಯವಾದ.
ಗೌರವಾನ್ವಿತ ನ್ಯಾಯಾಧೀಶರೇ, ಸರ್ಕಾರಿ ಸದಸ್ಯರೇ ಹಾಗೂ ವಕೀಲರ ಸಂಘದ ಪದಾಧಿಕಾರಿಗಳೇ ಹಾಗೂ ಎಲ್ಲ ಹಿರಿಯ ವಕೀಲರೇ ಹಾಗೂ ಕಿರಿಯ ವಕೀಲರೇ ಹಾಗೂ ನ್ಯಾಯದ ಸಿಬ್ಬಂದಿ ವರ್ಗದವರೇ, ಈ ದಿನ ತುಂಬು ಸಂಸಾರದಲ್ಲಿ ಎಷ್ಟು ಸುಖ ಇರುತ್ತೋ ಅದೇ ರೀತಿ ಇತ್ತು ತುಂಬು ವಕೀಲರ ಸಂಘ ಅಂತ ಹೇಳಿ ನನ್ನ ವೈಯಕ್ತಿಕ ಭಾವನೆ. ಎಲ್ಲರೂ ಬಂದಿದ್ದಾರೆ ಇವತ್ತು ಮೇಡಮ್ ಅವರ ಒಂದು ಬೀಳ್ಕೊಡುಗೆ ಸಮಾರಂಭಕ್ಕೆ. ಆದ್ರೆ ನನ್ನ ಉದ್ದೇಶದಲ್ಲಿ ಇದು ಅವರ ಕ್ರಿಯಾಶೀಲತೆಗೆ ಅಭಿನಂದನಾ ಸಂದರ್ಭ ಸಮಾರಂಭ ಅನ್ಲಿಕ್ಕೆ ನನ್ನ ಒಂದು ಭಾವನೆ. ಅದು ಬೀಳ್ಕೊಡುಗೆ ಸಮಾರಂಭ ಪ್ರತಿಯೊಂದು ಏನು ಸೇವೆ ಸಲ್ಲಿಸಂತ ಪ್ರತಿಯೊಬ್ಬರ ಜೀವನದಲ್ಲಿ ಬಂದು ಹೋಗ್ತಾ ಇರ್ತದೆ. ಆದ್ರೆ ಮೂರು ವರ್ಷಗಳ ಅವರ ಕ್ರಿಯಾಶೀಲತೆಗೆ ನಮ್ಮ ವಕೀಲರ ಸಂಘದಲ್ಲಿ ಇವತ್ತು ನಾವು ಏರ್ಪಾಡು ಮಾಡಿರುವಂತ ಅಭಿನಂದನಾ ಸಂದರ್ಭ ಸಮಾರಂಭ ಅಂತೇಳಿ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಎಲ್ಲರಿಗೂ ಶುಭ ಮಧ್ಯಾಹ್ನ ಹೇಳ್ತಾ, ಮೂವತ್ತನೇ ತಾರೀಕು ಬಸವ ಜಯಂತಿ ಇತ್ತು. ಆವತ್ತು ದಿನ ನಾವು ರಜೆ ಇರೋದ್ರಿಂದ ವಿನಾಕಾರಣ ನಾವು ಅವತ್ತು ಆಚರಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಿನ್ನೆ ಶಂಕರಾಚಾರ್ಯರ ಜಯಂತ್ಯೋತ್ಸವ ಇತ್ತು. ಆ ಬಸವಣ್ಣರ ಆಶೀರ್ವಾದ ಮತ್ತೆ ಶಂಕರಾಚಾರ್ಯರ ಆಶೀರ್ವಾದ ಮೇಡಮ್ ಅವ್ರ ಮೇಲೆ ಸದಾ ಇರ್ಲಿ ಅಂತೇಳಿ ಹೇಳ್ತೇನೆ. ಮತ್ತೆ ನಮ್ಮ ವಕೀಲರ ಸಂಘದ ಹಿರಿಯ ವಕೀಲರ ಎಲ್ಲರ ಆಶೀರ್ವಾದನೂ ಮೇಡಮ್ ಮೇಲೆ ಇರ್ಲಿ. ಅದೇ ರೀತಿ ನಮ್ಮ ಕಿರಿಯ ವಕೀಲರ ಎಲ್ಲ ಆರೈಕೆಗಳು ಸಹ ಅವ್ರ ಮೇಲೆ ಇರುತ್ತೆ. ನಿಮ್ಮ ಜೀವನ ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಹೈಕೋರ್ಟ್ ಅಲ್ಲಿ ನೋಡಂತ ಆಶಯ ನಮ್ಮದಾಗಿರುತ್ತೆ. ದಯವಿಟ್ಟು ನಾವು ಅಂತ ಒಂದು ಇದು ಸಂದರ್ಭ ಸಹ ನಮಗೆ ಸಿಗ್ಲಿ ಅಂತೇಳಿ ಹೇಳ್ತಾ, ಮೇಡಮ್ ಅವರು ನನಗೆ ಎರಡು ಸರಿ ಮೇಡಮ್ ಅವ್ರ ಜೊತೆ ವೇದಿಕೆ ಅಂತ ಹಂಚ್ಕೊಳ್ಳೋಂಥ ಅವಕಾಶ ನನ್ಗೆ ಸಿಕ್ತು. ಅದಕ್ಕೆ ನಾನು ಅವರಿಗೆ ಅಭಾರಿಗಳಾಗಿರ್ತೀನಿ. ಮತ್ತೆ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರಂದು ಅವರ ಕ್ರಿಯಾಶೀಲತೆ ಏನಂತ ಒಂದು ಸಣ್ಣ ವಿಷಯ ಹೇಳಿ ನಾನು ಆವತ್ತು ದಿನ ಹಿರಿಯ ಶ್ರೇಣಿ ನ್ಯಾಯಾಲಯದ ಉದ್ಘಾಟನಾ ಸಮಾರಂಭ, ಮಾನ್ಯ ನ್ಯಾಯಮೂರ್ತಿಗಳಾದ ವರಾಳೆ ಸಾಹೇಬರು, ನಮ್ಮ ನರೇಂದ್ರ ಸಾಹೇಬರು ಎಲ್ಲರೂ ಎಲ್ಲರೂ ಒಂದು ಗುಂಪು ಬರ್ತಾರೆ. ನಮಗೆ ಎಲ್ಲೋ ಅಂತ ಆತಂಕ, ಕಾರ್ಯಕ್ರಮ ಯಾವ ರೀತಿ ಆಗುತ್ತೋ, ಯಾವ ರೀತಿ ನಾವು ಈ ರೀತಿ ಕಾರ್ಯಕ್ರಮನ ದೊಡ್ಡ ಕಾರ್ಯಕ್ರಮನ ಯಶಸ್ವಿ ಮಾಡೋದು ಅಂತೇಳಿ ನಮ್ಮಲ್ಲಿ ಆತಂಕ ಇದ್ರೆ, ಆವತ್ತಿನ ದಿನ ಹಿರಿಯ ಶ್ರೇಣಿ ನ್ಯಾಯಾಲಯ ಇನ್ನೂ ಪ್ರಾರಂಭ ಆಗಿರ್ಲಿಲ್ಲ. ಅವತ್ತಿನ ನಮ್ಮ ಬಸವರಾಜ್ ಸಂಧಿ ಸಾಹೇಬರು ಇದ್ರು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾಗಿ, ನಮ್ಮ ಅಪರ ಸಿವಿಲ್ ನ್ಯಾಯಾಧೀಶರಾಗಿ ಚೈತ್ರ ಕುಲಕರ್ಣಿ ಮೇಡಮ್ ಅವರು ಇದ್ದಾಗ ಇಬ್ರು ಸಹ ತನ್ನ ಆ ಕಾರ್ಯಕ್ರಮನ ತಮ್ಮ ಹೆಗಲು ಕೊಟ್ಟು ಆ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಸಂಪೂರ್ಣ ಶ್ರೇಯಸ್ ಶ್ರೇಯಸ್ ಎಲ್ಲ ಸಲ್ಬೇಕಾಗಿರೋದು ಬಸವರಾಜ್ ಸಂಧಿ ಸಾಹೇಬ್ರಿಗೆ ಮತ್ತೆ ನಮ್ಮ ಚೈತ್ರ ಕುಲಕರ್ಣಿ ಮೇಡಮ್ ಅವರು. ಹಾಗಾಗಿ ನಮ್ಮ ವಕೀಲರ ಸಂಘದ ವತಿಯಿಂದ ನಿಮ್ಗೆ ಆಭಾರಿಗಳಾಗಿರ್ತೇವೆ. ಮತ್ತೆ ಮುಂದಿನ ದಿನಗಳ ಮುಂದೆ ಹೇಳೋದಾದ್ರೆ ಇವತ್ತಿನ ದಿನ ಹೆಚ್ಚಿನ ಏನು ನಮ್ಮ ಹಿರಿಯ ಶ್ರೇಣಿ ನ್ಯಾಯಾಧೀಶರು ಹೇಳ್ತಾ ಇದ್ದಾರೆ, ಇನ್ನು ಹೆಚ್ಚಿನ ಪ್ರಕರಣಗಳು ಇನ್ನ ಇದಿದೆ, ಸಮಯ ಆಗ್ತಾ ಇದೆ ಅಂತೇಳಿ. ಹಾಗಾಗಿ ಮುಂದೆ ಹೇಳೋದಾದ್ರೆ ಮತ್ತೆ ಮುಖ್ಯವಾಗಿ ಒಂದು ನಾನು ಅಂದ್ರೆ ಎಲ್ಲಾ ಕಾರ್ಯಕ್ರಮಗಳು, ಮಹಿಳಾ ದಿನಾಚರಣೆ ಮುಖ್ಯವಾಗಿ ಇವತ್ತು ಏನು ನಮ್ಮ ಮಹಿಳೆಯರು ಇಲ್ಲಿ ಇಷ್ಟು ಕ್ರಿಯಾಶೀಲತೆಯಿಂದ ಎಲ್ಲಾ ಕಾರ್ಯಕ್ರಮಗಳು ಪಾಲ್ಗೊಳ್ತಾ ಇದ್ದಾರೆ ಅಂದ್ರೆ ಮುಖ್ಯ ಕಾರಣ ನಮ್ಮ ಚೈತ್ರ ಕುಲಕರ್ಣಿ ಮೇಡಮ್ ಅವರು. ಇವತ್ತು ಒಂದು ದಿನ ಪ್ರತಿ ಕಾರ್ಯಕ್ರಮಕ್ಕೂ ಮಹಿಳಾ ವಕೀಲರನ್ನ ಕರೆದು ಸಭೆ ಮಾಡಿ ಅವ್ರು ಯಾವ ರೀತಿ ನಾವು ಈ ಕಾರ್ಯಕ್ರಮ ಮಾಡಬೇಕು ಅಂತ ರೂಪುರೇಷೆಗಳನ್ನ ಮಾಡ್ಕೊಂಡು ಮಾಡ್ತಾ ಇದ್ರು ಕಾರ್ಯಕ್ರಮಗಳು. ಅದಕ್ಕೆ ನಾವು ನಮ್ಮ ಕಣ್ಮುಂದೆ ಸಾಕ್ಷಾತ್ ಇರುವಂಥದ್ದು ಮೊನ್ನೆ ನಡೆದಂತ ಮಹಿಳಾ ದಿನಾಚರಣೆ. ಹಾಗಾಗಿ ನಮ್ಮ ವಕೀಲ ಸಂಘ ಯಾವತ್ತೂ ನಿಮಗೆ ಅಭಾರಿಗಳಾಗಿರ್ತೀವಿ. ನಿಮಗೆ ಮುಂದಿನ ಜೀವನ ಉಜ್ವಲವಾಗಿರ್ಲಿ, ಆ ಎಲ್ಲ ದೇವರ ಆರೋಗ್ಯ, ಆಯಸ್ಸು, ಐಶ್ವರ್ಯ ಸಕಲೇಶ್ವರಗಳು ಕೊಟ್ಟು ಕಾಪಾಡಲಿ. ಮತ್ತೆ ನಿಮ್ಮನ್ನ ನಾವು ಹೈಕೋರ್ಟಲ್ಲಿ ನೋಡೋಂಥ ಒಂದು ಭಾಗ್ಯ ನಮಗೂ ಸಿಗಲಿ. ಮತ್ತೆ ಇಲ್ಲಿ ಮುಖ್ಯವಾಗಿ ಒಂದು ಹೇಳೋದಾದ್ರೆ ಬೇರೆ ಕಡೆಯಿಂದ ವಕೀಲರು ಬರ್ತಾರೆ, ನಿಮ್ಮ ಹೊಸಕೋಟೆ ವಕೀಲರು ತುಂಬಾ ಅದೃಷ್ಟವಂತರು ಅಂತಾರೆ. ನಾವೇನಪ್ಪ ಅಂತ ಅದೃಷ್ಟ ಮಾಡಿದೀವಿ ಅಂದ್ರೆ ನಿಮ್ಮ ಇಲ್ಲಿರೋ ಎಲ್ಲ ನ್ಯಾಯಾಧೀಶರು ತುಂಬಾ ಒಳ್ಳೆಯವರು, ನಮ್ಮ ಬಗ್ಗೆ ನಮ್ಮ ಬಾರ್ಗಳಲ್ಲಿ ಹೋದ್ರೆ ಎಲ್ಲ ಹೇಳ್ತಾ ಇರ್ತಾರೆ. ಆದ್ರೂ ಅವರು ನ್ಯಾಯಾಧೀಶ, ಅಲ್ಲಿನ ಪರಿಸ್ಥಿತಿ ನಮ್ಗೆ ಗೊತ್ತಿಲ್ಲ. ಆದ್ರೂ ಎಲ್ಲಾ ಕಡೆ ಇರೋ ನ್ಯಾಯಾಧೀಶರು ಒಳ್ಳೆಯರು. ಆ ಪ- ಸಮಯ ಸಂದರ್ಭ ಪರಿಸ್ಥಿತಿಗಳು ಆ ರೀತಿ ಇರುತ್ತೆ. ಹಾಗಾಗಿ ನೀವು ಹೇಳೋದೇ ನಿಜ. ಇಲ್ಲಿ ಬರಂತ ಪ್ರತಿಯೊಬ್ಬ ನ್ಯಾಯಾಧೀಶರು ಸಹ ಅದೇನೋ ನಮ್ಮ ಅದೃಷ್ಟ ಏನು ಗೊತ್ತಿಲ್ಲ, ಎಲ್ಲರೂ ಬಾರ್ ಅಂಡ್ ಬೆಂಚ್ ಏನು ಸಮ ಬಾಂಧವ್ಯ ಸಂಬಂಧ ಇದೆ, ತುಂಬಾ ಚೆನ್ನಾಗಿದೆ. ಆ ರೀತಿ ಮುಂದೆ ಬರಂತ ನಮ್ಮ ಈಗ ಏನು ನಿನ್ನೆ ಇನ್ನೊಬ್ಬ ಮೇಡಮ್ ಅವ್ರು ಬರ್ತಿದ್ದಾರೆ, ಅವರು ಸಹ ಈಗ ಬರ್ತಿದ್ದಾರೆ, ಅವ್ರಿಗೂ ನಾವು ಆಹ್ವಾನ ಕೊಡ್ಬೇಕಾಗಿದೆ. ಹಾಗಾಗಿ ಮೇಡಮ್ ಅವ್ರಿಗೆ ಇದು ಬೀಳ್ಕೊಡುಗೆ, ಇದೊಂದು ಸೇವೆ, ಅದೊಂದು ಮುಖ್ಯ ನೋಡಿ. ಇಲ್ಲಿ ಸೇವೆ, ಅವ್ರಿಗೆ ಬರ್ತಾ ಇರೋದು ಯಾವುದೇ ನೌಕರಿ ಅಂತಲ್ಲ, ಇಲ್ಲಿ ಸೇವೆ ಸಲ್ಸಕ್ ಬರ್ತಾ ಇದ್ದಾರೆ. ಸೇವೆ ಅನ್ನೋದು ಈ ಹಿಂದೆ ಹೇಳ- ಹೇಳ್ತಾರೆ ನಮ್ಮ ಬಸವಣ್ಣವರು, ಆ ಸಾ ಏನು ಎಂಟ್ನೂರು ವರ್ಷಗಳ ಹಿಂದೆ ಹೇಳಿದ್ದಾರೆ, ಶಂಕರಾಚಾರ್ಯರು ಸಾವಿರದ ಮುನ್ನೂರು ವರ್ಷಗಳ ಹಿಂದೆನೇ ಹೇಳಿದ್ದಾರೆ. ಅವ್ರು ಒಂದೇ ಹೇಳಿರೋದು ಸಮಾನತೆ. ಸಮಾನತೆ ವಿಷಯದಲ್ಲಿ ಅವರೆಲ್ಲ ತತ್ವ ಸಿದ್ಧಾಂತಗಳು ಹೇಳಿರೋದು. ಕನಕದಾಸರು ಹೇಳಿದ್ದಾರೆ, ವ- ಏನು ವಚನ ಸಾಹಿತ್ಯ ಕೀರ್ತನೆಗಳಲ್ಲಿ ಹೇಳಿದ್ದಾರೆ. ಈ ರೀತಿ ಎಲ್ಲ ಇದರಲ್ಲೂ ಸಮಾನತೆ ಅನ್ನೋ ವಿಷಯನೇ ಬಂದಿರೋಂಥದ್ದು. ಅದನ್ನು ಮುಂದುವರ್ತಾ ಬರ್ತಾ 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 ಆ ಎಲ್ಲ ಸಮಾನತೆ ವಿಷಯಗಳನ್ನ ಸಂವಿಧಾನದಲ್ಲಿ ಅಡಕ ಮಾಡ್ಕೊಂಡು ಅದರಂತೆ ನಡೀತಾ ಇರೋದು ನಮ್ಮ ನ್ಯಾಯಾಂಗ ಇಲಾಖೆ. ಈ ನ್ಯಾಯಾಂಗ ಇಲಾಖೆಯಲ್ಲಿ ನೋಡೋದಾದ್ರೆ ನಾವು ಇವತ್ತೇನಾದ್ರೂ ಸಮಾನತೆ ಕಾಣ್ತೀವಿ ಅಂದ್ರೆ ಏಕ ಒಂದು ಇಲಾಖೆ ಅಂದ್ರೆ ಅದು ನ್ಯಾಯಾಂಗ ಇಲಾಖೆ. ಅಲ್ಲಿ ಶ್ರೀಮಂತರು ಬಡವರು ಯಾರು ಇಲ್ಲ, ಒಂದೇ ನ್ಯಾಯದ ಮುಂದೆ ಬಡವ ಶ್ರೀಮಂತ ಯಾರು ಇಲ್ಲ. ಅದ್ರ ಜೊತೆ ಮೇಡಮ್ ಅವರು ಒಂದು ಏನು ನಾವು ಇಷ್ಟು ದಿನದ ಅವ್ರ ಭಾಷಣ ನೋಡೋದಾದ್ರೆ ಪ್ರತಿ ಭಾಷಣದಲ್ಲೂ ಅವರು ಮಾನವೀಯತೆ ಪದ ಬಳಸ್ತಾನೆ ಇದ್ರು. ಆ ಲೇಪನ ಇಲ್ಲದೆ, ಮಾನವೀಯತೆ ಲೇಪನ ಇಲ್ಲದೆ ಅವ್ರ ಭಾಷಣ ಮುಗಿಸ್ತಾ ಇರ್ಲಿಲ್ಲ. ಅವರ ಒಂದು ವ್ಯಕ್ತಿತ್ವದಲ್ಲೂ ಸಹ ಮಾನವೀಯತೆಯ ಲೇಪನ ಅನ್ನೋದು ಕಂಡ್ ಖಂಡಿತ ನೀವೆಲ್ಲರೂ ಹೇಳಿದಂತ ಎಲ್ಲರ ಅವ್ರ ಬಗ್ಗೆ ಏನೆಲ್ಲ ಹೇಳಿದ್ರು ಅದರಲ್ಲಿ ಖಂಡಿತ ಇದೆ. ಆ ಮಾನವೀಯತೆ ಅನ್ನೋದು ಮುಂದು ನಂತರ ಅವರು ಕಾರ್ಯವೈಖರಿ ಅಂತೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ಆ, ತದನಂತರ ಮೇಡಮ್ ಅವರ ಒಂದು.